ನಮಸ್ಕಾರ ಸ್ನೇಹಿತರೆ, Priyatheblogger Kannada ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ಇವತ್ತಿನ ಈ ವಿಡಿಯೋ ಸ್ಟಾರ್ಟ್ ಮಾಡೋದಕ್ಕೂ ಮೊದಲು ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಿದ್ರ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ವಿಡಿಯೋ ಇಷ್ಟ ಆಗ್ತಿದ್ರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಸ್ನೇಹಿತರೆ, ದಯವಿಟ್ಟು ವಿಡಿಯೋ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ ಸಪೋರ್ಟ್ ಮಾಡಿ. ಸ್ನೇಹಿತರೆ, ಈಗಾಗಲೇ ಪಿತೃಪಕ್ಷ ಆರಂಭವಾಗಿದೆ. ಈ ಪಿತೃಪಕ್ಷದಲ್ಲಿ ವೈದಿಕ ಕರ್ಮ, ಶ್ರಾದ್ದ ಅಥವಾ ತಿಥಿ ಕಾರ್ಯಗಳನ್ನು ಮಾಡಿದರೆ ನಮ್ಮ ಪೂರ್ವಜರು ತೃಪ್ತಿ ಹೊಂದುತ್ತಾರೆ. ಹೀಗೆ ಶ್ರದ್ಧೆಯಿಂದ ಶ್ರಾದ್ದ ಕಾರ್ಯವನ್ನು ಮಾಡುವಾಗ ಮರಣಿಸಿದವರಿಗೆ ಅವರಿಗೆ ಇಷ್ಟವಾದಂತಹ ಖಾದ್ಯಗಳನ್ನೆಲ್ಲವನ್ನು ತಯಾರು ಮಾಡಿ ಬಾಳೆ ಎಲೆಯಲ್ಲಿ ಇಟ್ಟು ಕಾಗೆಗಳಿಗೆ ಎಡೆ ಇಡಲಾಗುತ್ತದೆ. ಪಿತೃಗಳೇ ಕಾಗೆಯ ರೂಪದಲ್ಲಿ ಬಂದು ಆಹಾರವನ್ನೆಲ್ಲ ಸ್ವೀಕರಿಸುತ್ತಾರೆ ಎನ್ನುವಂತ ಪ್ರತೀತಿಯೂ ಸಹ ಇದೆ. ಹಾಗಾದರೆ ನಮ್ಮ ಸನಾತನ ಹಿಂದೂ ಧರ್ಮದಲ್ಲಿ ಕಾಗೆಗಳ ಬಗೆಗೆ ಇರುವಂತ ನಂಬಿಕೆಗಳಾದರೂ ಯಾವುವು? ಕಾಗೆಗಳಿಗೆ ಏಕೆ ಅಷ್ಟು ಮಹತ್ವ? ಬನ್ನಿ ಇವತ್ತಿನ ಈ ವಿಡಿಯೋದಲ್ಲಿ ಉತ್ತರವನ್ನು ಕಂಡುಕೊಳ್ಳೋಣ. ಕಾಗೆಗಳು ಏಕೆ ಶ್ರೇಷ್ಠ? ನಮ್ಮ ಧರ್ಮಶಾಸ್ತ್ರಗಳಲ್ಲಿ ಕಾಗೆಗಳಿಗೆ ಬಹಳ ವಿಶೇಷವಾದ ಮಹತ್ವವನ್ನು ನೀಡಲಾಗಿದೆ. ನವಗ್ರಹಗಳಲ್ಲಿ ಅತ್ಯಂತ ಹೆಚ್ಚು ಪ್ರಸಿದ್ಧವಾದ ಗ್ರಹ ಮತ್ತು ನಮ್ಮ ಪೂರ್ವಾರ್ಜಿತ ಕರ್ಮಗಳಿಗೆ ಅನುಸಾರವಾಗಿ ಫಲಗಳನ್ನು ನೀಡುವಂತಹ ಶನೇಶ್ವರರ ವಾಹನ ಕಾಗೆ. ವಾಹನ ಇಲ್ಲದೆಯೇ ಶನೇಶ್ವರರ ಆರಾಧನೆಯೇ ಇಲ್ಲ. ಹಾಗಾಗಿಯೇ ಜಾತಕಗಳಲ್ಲಿ ಶನಿ ದೋಷವೇನಾದರೂ ಇದ್ದರೆ ಅಥವಾ ಸಾಡೆ ಸಾತಿ ಶನಿ ದೋಷದಿಂದ ಬಳಲುತ್ತಿದ್ದರೆ ಶನೇಶ್ವರರ ವಾರವಾದ ಶನಿವಾರಗಳಂದು ಕಾಗೆಗಳಿಗೆ ಆಹಾರವನ್ನು ನೀಡಲಾಗುತ್ತದೆ. ಶನಿಯು ಲಗ್ನದಲ್ಲಿದ್ದರೆ ಅಂತಹ ವ್ಯಕ್ತಿಗಳು ಸಹ ಕಾಗೆಗಳಿಗೆ ಆಹಾರವನ್ನು ನೀಡಬೇಕು. ನನ್ನ ಹಿಂದಿನ ವಿಡಿಯೋ ಪಿತೃಪಕ್ಷದ ಕುರಿತಾಗಿ ಮಾಡಿದ್ದೆ, ಯಾರು ನೋಡಿಲ್ಲ ದಯವಿಟ್ಟು ಮೇಲ್ಗಡೆ ಲಿಂಕ್ ಹಾಕಿದ್ದೀನಿ, ಕ್ಲಿಕ್ ಮಾಡಿ ನೋಡಬಹುದು. ಅದರಲ್ಲಿ ವಿವರಿಸಿದಂತೆ ನಮ್ಮ ಕೊನೆಯ 3 ತಲೆಮಾರಿನ ಪಿತೃಗಳು ಪಿತೃಲೋಕದಲ್ಲಿ ವಾಸವಿರುತ್ತಾರೆ. ಶ್ರಾದ್ದ ಕಾರ್ಯದ ಸಮಯದಲ್ಲಿ ಪಿತೃಗಳು ಕಾಗೆಯ ರೂಪವನ್ನು ಧರಿಸಿ ಭೂಮಿಗೆ ಆಗಮಿಸಿ ವಂಶಸ್ಥರು ಅರ್ಪಿಸಿದ ಪಿಂಡವನ್ನು ಅಥವಾ ಆಹಾರವನ್ನೆಲ್ಲ ಸ್ವೀಕರಿಸಿ ತೃಪ್ತಿಪಟ್ಟು ಅವರನ್ನೆಲ್ಲ ಹರಿಸುತ್ತಾರೆ. ಪಿತೃಪಕ್ಷದಲ್ಲಿ ಪಿತೃಗಳಿಗೆ ಶಾಂತಿ ದೊರಕಬೇಕಾದಲ್ಲಿ ಮಧ್ಯಾಹ್ನ 12 ಗಂಟೆಯಿಂದ 1 ಗಂಟೆಯ ಒಳಗಾಗಿ ಕಾಗೆಗಳಿಗೆ ಅನ್ನವನ್ನು ನೀಡಬೇಕು. ಆ ಸಮಯದೊಳಗೆ ಕಾಗೆ ಬಂದು ನಾವು ಇಟ್ಟಂತ ಅನ್ನವನ್ನು ಸ್ವೀಕಾರ ಮಾಡಿದರೆ ಆಗ ನಮ್ಮ ಪೂರ್ವಜರು ತೃಪ್ತಿ ಹೊಂದಿದರು ಎಂದರ್ಥ. ಅಷ್ಟೇ ಅಲ್ಲದೆ ನಮ್ಮ ಪೂರ್ವಜರು ಮಾಡಿದ ಪಾಪಕರ್ಮಗಳ ದೋಷ ಅವರ ರಕ್ತ ಸಂಬಂಧಿಗಳಿಗೆ ಬರದೆಯೇ ಕಾಗೆಗಳ ಹೊಟ್ಟೆ ಸೇರಿ ಅಲ್ಲೇ ಅಂತ್ಯವಾಗುತ್ತದೆ ಎಂದರ್ಥ.
ಕಾಗೆಗಳಿಗೆ ಏಕೆ ಪಿಂಡವನ್ನು ಕೊಡಬೇಕು? ಪುರಾಣಗಳಲ್ಲಿ ಉಲ್ಲೇಖಿಸಿರುವಂತೆ ಅದು ತ್ರೇತಾಯುಗದ ರಾವಣನ ಕಾಲ. ಅವನಿಗೆ ಎಲ್ಲಾ ದೇವಾನುದೇವತೆಗಳು ಹೆದರುತ್ತಲಿರುತ್ತಾರೆ. ಅದೇ ಸಮಯದಲ್ಲಿ ಸೂರ್ಯವಂಶದ ಮರುತ ಎಂಬ ರಾಜರು ಯಜ್ಞವೊಂದನ್ನು ಹಮ್ಮಿಕೊಂಡಿರುತ್ತಾರೆ. ಆ ಸಂದರ್ಭದಲ್ಲಿ ಹೋಮಕ್ಕೆ ಅರ್ಪಿಸುತ್ತಿದ್ದ ಹವೀಸನ್ನು ಸ್ವೀಕರಿಸಲು ಎಲ್ಲಾ ದೇವಾನುದೇವತೆಗಳು ನಿಜ ರೂಪದಲ್ಲಿ ಅಲ್ಲಿಗೆ ಆಗಮಿಸುತ್ತಾರೆ. ಅದೇ ಸಮಯದಲ್ಲಿ ರಾವಣಾಸುರನು ಸಹ ಅಲ್ಲಿಗೆ ಆಗಮಿಸುತ್ತಾನೆ. ರಾವಣನನ್ನು ಕಂಡು ಹೆದರಿದ ದೇವಾನುದೇವತೆಗಳು ಭಯದಿಂದ ಕೆಲವು ಪ್ರಾಣಿ ಪಕ್ಷಿಗಳ ರೂಪವನ್ನು ಧಾರಣೆ ಮಾಡುತ್ತಾರೆ. ಹಾಗೆ ತನ್ನ ರೂಪವನ್ನು ಬದಲಿಸಿದವರಲ್ಲಿ ಯಮಧರ್ಮರೂ ಸಹ ಒಬ್ಬರು. ಯಮಧರ್ಮರಾಯರು ಕಾಗೆಯ ರೂಪವನ್ನು ತಾಳಿಬಿಡುತ್ತಾರೆ. ಯಮ ಪಿತೃಲೋಕದ ಅಧಿಪತಿ. ಕಾಗೆಯ ರೂಪ ಧರಿಸಿದ್ದ ಯಮಧರ್ಮರು ತಮ್ಮ ಗೌಪ್ಯತೆಯನ್ನು ಕಾಪಾಡಿಕೊಳ್ಳಲು ಕಾರಣವಾದಂತಹ ಕಾಗೆಗೆ ವರವೊಂದನ್ನು ನೀಡಿರುತ್ತಾರೆ. ಭೂಮಿಯಲ್ಲಿ ನೀನು ಒಬ್ಬ ವ್ಯಕ್ತಿ ಹಾಕಿದ ಅನ್ನವನ್ನು ತಿಂದಾಗ ನನ್ನ ಲೋಕದಲ್ಲಿರುವ ಆ ವ್ಯಕ್ತಿಯ ಪಿತೃಗಳಿಗೆ ತೃಪ್ತಿ ಉಂಟಾಗಲಿ ಎಂಬ ವರವನ್ನು ಯಮಧರ್ಮರೇ ಕಾಗೆಗೆ ನೀಡಿರುತ್ತಾರೆ. ಹೀಗಾಗಿಯೇ ಶ್ರಾದ್ದದಲ್ಲಿ ಕಾಗೆಗಳಿಗೆ ಅನ್ನ ಅಥವಾ ಪಿಂಡವನ್ನು ಹಾಕಿದ್ದಲ್ಲಿ ಪಿತೃಗಳು ತೃಪ್ತಿ ಹೊಂದುತ್ತಾರೆ. ಇವಿಷ್ಟೇ ಅಲ್ಲದೆ ಕಾಗೆಗಳು ತಮ್ಮ ವಿಶಿಷ್ಟ ಗುಣದಿಂದಾಗಿಯೇ ಶ್ರೇಷ್ಠವೆನ್ನಿಸಿಕೊಳ್ಳುತ್ತವೆ. ಹೇಗೆ ತೆಂಗಿನ ಮರಗಳು ಮನುಷ್ಯನ ಧ್ವನಿ ಕೇಳದಂತ ಪ್ರದೇಶದಲ್ಲಿ ಬೆಳೆಯುವುದಿಲ್ಲವೋ ಹಾಗೆ ಕಾಗೆಗಳು ಸಹ ಮನುಷ್ಯರು ಇಲ್ಲದ ಪ್ರದೇಶಗಳಲ್ಲಿ ನೆಲೆ ನಿಲ್ಲುವುದಿಲ್ಲ. ಹಾಗಾಗಿಯೇ ಕಾಗೆಗಳಿಗೂ ಮನುಷ್ಯರಿಗೂ ಹತ್ತಿರದ ಸಂಬಂಧವಿದೆ. ಕಾಗೆಗಳಿಗೆ ಮನುಷ್ಯರ ಧ್ವನಿ ಕೇಳುತ್ತಿದ್ದರೆ ಮಾತ್ರ ಅವುಗಳಿಗೆ ಧೈರ್ಯ. ಕಾಗೆಯ ಒಂದು ಒಳ್ಳೆಯ ಗುಣವೆಂದರೆ ಆಹಾರವನ್ನು ತನ್ನ ಬಳಗದೊಂದಿಗೆ ಹಂಚಿ ತಿನ್ನುವುದು. ಆಹಾರ ದೊರೆತ ತಕ್ಷಣವೇ ಕಾಗೆಗಳು ತನ್ನ ಬಳಗವನ್ನೆಲ್ಲ ಕೂಗಿ ಕೂಗಿ ಊಟಕ್ಕೆ ಕರೆಯುತ್ತವೆ. ಹೀಗೆ ಹಂಚಿ ತಿನ್ನುವ ಗುಣವನ್ನು ನಾವು ಕಾಗೆಗಳಿಂದ ಕಲಿತುಕೊಳ್ಳಬೇಕು. ಕಾಗೆ ತನ್ನ ಆಜನ್ಮ ವೈರಿಯಾದ ಕೋಗಿಲೆಯ ಮರಿಯನ್ನು ಸಹ ತನ್ನ ಮರಿಗಳಂತೆಯೇ ಕಾಪಾಡಿಕೊಳ್ಳುತ್ತದೆ. ಇದು ಕಾಗೆಯ ಮತ್ತೊಂದು ದೊಡ್ಡತನವೇ ಆಗಿದೆ. ಕಾಗೆಗಳು ಪುಟ್ಟ ಮಕ್ಕಳಿಗೆ ಹೆದರುವುದಿಲ್ಲ. ಮಕ್ಕಳ ಸಮೀಪದವರೆಗೂ ತೆರಳಿ ಅವುಗಳ ಕೈಯಲ್ಲಿರುವ ತಿಂಡಿಯನ್ನು ಸಹ ಕಿತ್ತುಕೊಂಡು ತಿನ್ನುತ್ತವೆ. ಇದು ಪರೋಕ್ಷವಾಗಿ ಆ ಮಗು ಯಾರಿಗೂ ಸಹ ಅನ್ಯಾಯ ಮಾಡಿಲ್ಲ, ನೋವನ್ನು ಕೊಟ್ಟಿಲ್ಲ, ಹಾಗಾಗಿಯೇ ಅದು ಶ್ರೇಷ್ಠವಾಗಿದೆ ಎಂಬ ಒಳಾರ್ಥವನ್ನು ನಮಗೆ ಸೂಚಿಸುತ್ತದೆ. ನಮ್ಮ ಶಾಸ್ತ್ರಗಳ ಪ್ರಕಾರ ಸೂರ್ಯಾಸ್ತದ ನಂತರ ಆಹಾರ ಸ್ವೀಕಾರ ಮಾಡುವುದೇ ನಿಷಿದ್ಧ. ಏಕೆಂದರೆ ಸೂರ್ಯಾಸ್ತದ ನಂತರ ತಿಂದಂತಹ ಆಹಾರಗಳೆಲ್ಲವೂ ಸರಿಯಾಗಿ ಜೀರ್ಣವಾಗುವುದಿಲ್ಲ. ಆದರೆ ನಾವು ಈ ನಿಯಮವನ್ನು ಕಟ್ಟುನಿಟ್ಟಾಗಿ ಪಾಲನೆ ಮಾಡುವುದಿಲ್ಲ. ಆದರೆ ಕಾಗೆಗಳು ಮಾತ್ರ ಸೂರ್ಯಾಸ್ತದ ನಂತರ ಏನನ್ನೂ ಸಹ ತಿನ್ನುವುದಿಲ್ಲ. ಬ್ರಾಹ್ಮಿ ಮುಹೂರ್ತದಲ್ಲಿಯೇ ನಾವೆಲ್ಲ ಎದ್ದೇಳಬೇಕು ಎಂದು ಸಹ ಶಾಸ್ತ್ರ ಉಲ್ಲೇಖಿಸುತ್ತದೆ. ಆದರೆ ಮನುಷ್ಯರಾದ ನಾವು ಇದನ್ನು ಕಡ್ಡಾಯವಾಗಿ ಪಾಲಿಸುವುದಿಲ್ಲ. ಪಕ್ಷಿಗಳಾದ ಕಾಗೆಗಳು ಮಾತ್ರ ಬ್ರಾಹ್ಮಿ ಮುಹೂರ್ತದಲ್ಲಿಯೇ ಇತರ ಎಲ್ಲಾ ಪಕ್ಷಿಗಳ ಜೊತೆ ಎದ್ದು ಕಾಕ ಎಂದು ಶಬ್ದವನ್ನು ಮಾಡುತ್ತಾ ನಮ್ಮೆಲ್ಲರನ್ನು ಎಚ್ಚರಿಸುವ ಪ್ರಯತ್ನವನ್ನು ಪಡುತ್ತವೆ.
ಶಕುನಶಾಸ್ತ್ರದಲ್ಲಿಯೂ ಸಹ ಕಾಗೆಗಳಿಗೆ ವಿಶೇಷವಾದ ಮಹತ್ವವಿದೆ. ನಡೆದುಕೊಂಡು ಹೋಗುವಾಗ ಕಾಗೆ ಬಂದು ತಲೆಯ ಮೇಲೆ ಮುಟ್ಟಿ ಹೋಗುವುದು, ಕಾಗೆ ನೀರು ಕುಡಿಯುವುದನ್ನು ನೋಡುವುದು, ಕಾಗೆಗಳು ಮನೆಯ ಒಳಗೆ ಬರುವುದು, ಕಾಗೆಗಳು ಮನೆಯ ಮುಂದೆ ಕಿರುಚಾಡುವುದು, ಈ ಎಲ್ಲಾ ಶಕುನಗಳು ಮುಂದೆ ನಡೆಯುವಂತ ಘಟನಾವಳಿಗಳ ಬಗ್ಗೆ ವ್ಯಕ್ತಿಗೆ ನೀಡುವಂತ ಸಂಕೇತ ಅಥವಾ ಸೂಚನೆ ಎಂದೇ ಪರಿಗಣಿಸಲಾಗುತ್ತದೆ. ಕಾಗೆಗಳು ನೀಡುವಂತಹ ಶಕುನಗಳನ್ನು ಆಧಾರ ಮಾಡಿ ನಮ್ಮ ಭವಿಷ್ಯವನ್ನು ನಾವು ನಿರ್ಧರಿಸಬಹುದು. ಎಲ್ಲಾ ಪಕ್ಷಿಗಳು ಒಂದೊಂದು ರೀತಿಯ ವಿಶಿಷ್ಟ ಧ್ವನಿಯನ್ನು ಹೊಂದಿರುತ್ತವೆ. ಆ ಧ್ವನಿಗಳಲ್ಲಿ ಕೆಲವು ಇಂಪಾಗಿರುತ್ತವೆ, ಮತ್ತೆ ಕೆಲವು ಕರ್ಕಶವಾಗಿರುತ್ತವೆ. ಹಾಗೆಯೇ ಕಾಗೆಯು ಸಹ ವಿಶಿಷ್ಟವಾದ ಧ್ವನಿಯನ್ನು ಹೊಂದಿದೆ. ಬೇರೆ ಯಾವ ಪ್ರಾಣಿ ಪಕ್ಷಿಗಳನ್ನು ಸಹ ನಾವು ಅವುಗಳು ಮಾಡುವ ಧ್ವನಿಯಿಂದ ಕರೆಯುವುದಿಲ್ಲ. ಆದರೆ ಕಾಗೆಯನ್ನು ಮಾತ್ರ ಕರೆಯುವಾಗ ನಾವು ಅದು ಮಾಡುವ ಧ್ವನಿಯಿಂದಲೇ, ಅಂದರೆ ಕಾ ಕಾ ಎಂದೇ ಕರೆಯುತ್ತೇವೆ. ತಾನು ಮಾಡುವ ಸದ್ದು, ಅಂದರೆ ಆ ಧ್ವನಿಯಿಂದಲೇ ತನ್ನನ್ನು ತಾನು ಕರೆಸಿಕೊಳ್ಳುವಂತ ವಿಶಿಷ್ಟ ಪಕ್ಷಿ ಕಾಗೆ. ನಮ್ಮ ಜೀವನದಲ್ಲಿ ಧಾರ್ಮಿಕವಾಗಿ ಪ್ರಮುಖ ಪಾತ್ರ ವಹಿಸಿರುವಂತ ಕಾಗೆಗಳು ಅಳಿವಿನ ಅಂಚಿನಲ್ಲಿವೆ. ಧರ್ಮ ಕರ್ಮಗಳ ರಕ್ಷಣೆಗಾಗಿ ಕಾಗೆಗಳನ್ನು ಸಹ ನಾವು ಕಾಪಾಡಿಕೊಳ್ಳಬೇಕು. ಕೇವಲ ಪಿತೃಪಕ್ಷ ಮಾತ್ರವಲ್ಲದೆ ಪ್ರತಿನಿತ್ಯವೂ ಸಹ ನಾವು ಎಲ್ಲಾ ಪಕ್ಷಿಗಳಿಗೂ, ಅದರಲ್ಲಿಯೂ ಕಾಗೆಗಳಿಗೆ ಆಹಾರವನ್ನು ನೀಡಬೇಕು. ಇದರಿಂದ ಸೃಷ್ಟಿಕರ್ತ ಭಗವಂತನನ್ನು ಸಹ ಪರೋಕ್ಷವಾಗಿ ಗೌರವಿಸಿದಂತೆ ಆಗುತ್ತದೆ. ಸ್ನೇಹಿತರೆ, ನಾವು ಸಾಮಾನ್ಯವಾಗಿ ನಮ್ಮ ದೈನಂದಿನ ಜೀವನದಲ್ಲಿ ದಿನನಿತ್ಯವೂ ನೋಡುವಂತ ಒಂದು ಪಕ್ಷಿಯಾದ ಕಾಗೆಯ ಕುರಿತು ಹಲವಾರು ವಿಶೇಷ ಮಾಹಿತಿಗಳನ್ನೆಲ್ಲ ಈ ವಿಡಿಯೋದಲ್ಲಿ ತಿಳಿದುಕೊಂಡಿದ್ದೇವೆ ಅಂತ ಭಾವಿಸುತ್ತೇನೆ. ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಸಿಗ್ತೀನಿ ಮತ್ತೊಂದು ಹೊಸ ವಿಡಿಯೋದೊಂದಿಗೆ. ಅಲ್ಲಿವರೆಗೂ ಧನ್ಯವಾದಗಳು. ಶುಭ ದಿನ.